ಮನುಷ್ಯರ ಹತ್ರ ಮಾತು ಕೊಟ್ರೆ ಓ ಅವನೇ ತಾನೇ, ಮನುಷ್ಯನ್ ತಾನೇ, ಏನ್ ಮಾಡ್ತಾನೆ ಅಂತ ಅನ್ಕೊಳ್ಬಹುದು. ದೇವರ ಹತ್ರ ಸೃಷ್ಟಿ ಮಾಡಿದ ಆತನ ಪ್ರಾಣ ಕೊಟ್ಟ ಆತನಿಗೆ ಪ್ರಾಣ ತೆಗೆಯೋದು ದೊಡ್ಡ ಲೆಕ್ಕಲ್ಲ. ಜೀವ ಕೊಟ್ಟು ಉಳಿಸಿದ ಆತನಿಗೆ ಜೀವ ತೆಗೆಯೋದು ದೊಡ್ಡ ಲೆಕ್ಕಲ್ಲ. ಅವನ ಕುಟುಂಬದ ಆಶೀರ್ವಾದದಲ್ಲಿ ತಳ್ಳಿದ ಆತನ ಆಶೀರ್ವಾದದಲ್ಲಿ ಹೊರಗಡೆ ದೊಡ್ಡ ದೊಡ್ಡ ಲೆಕ್ಕಲ್ಲ. ಮಾತು ಕೊಟ್ಟಿದ್ದು ದೇವರಿಗೆ ಇವತ್ತು ಅನೇಕ ಸಭಿಕರು ನಡೀತಾ ಇಲ್ಲ. ದೇವರು ಇನ್ನೂ ಗ್ರಹಿಸ್ತಾ ಇದ್ದಾರೆ. God is patient. ದೇವರು ತಾಳ್ಮೆಯಿಂದ ಇದ್ದ ಹಂಗಲ್ಲ. ದೇವರ ಮುಂದೆ ನಾವು ಎಲ್ಲರೂ ಕೂಡ ವಾಗ್ದಾನ ಮಾಡ್ತೀವಿ. ನಾವೆಲ್ಲರೂ ಕೂಡ ದೇವರಿಗೆ ಮಾತು ಕೊಟ್ಟು ನಾನು ಕರ್ತನಿಗೋಸ್ಕರ ಬದುಕ್ತೀನಿ. ಯವನ ಕಾಲದಲ್ಲಿ ಅನೇಕರು ದೀಕ್ಷಾಸ್ನಾನ ತೆಗೆದುಕೊಂಡು ಕರ್ತನಿಗೋಸ್ಕರ ಬದುಕ್ತೀನಿ, ಕರ್ತನಿಗೋಸ್ಕರ ಸಾಯ್ ಸಾಯ್ತೀನಿ, ಈ ಜೀವನ ದೇವರಿಗೋಸ್ಕರವಾಗಿರ್ತದೆ, ನಾನು ಪಾಪ ಮಾಡೋದಿಲ್ಲ, ಪಾಪದ ಮಾತುಗಳು ಮಾತಾಡೋದಿಲ್ಲ, ಪಾಪದ ಕಡೆ ನೋಡೋದಿಲ್ಲ ಅಂತ ಮಾತು ಕೊಟ್ಟು ಅನೇಕರು ಕೂಡ ಅದನ್ನು ನಡೀತಾ ಇದ್ದಾರೆ. ಮನುಷ್ಯರ ಹತ್ರ ಮಾತು ಕೊಟ್ರೆ ಓ ಅವನೇ ತಾನೇ, ಮನುಷ್ಯನ್ ತಾನೇ, ಏನ್ ಮಾಡ್ತಾನೆ ಅಂತ ಅನ್ಕೊಳ್ಬಹುದು. ದೇವರ ಹತ್ರ ನನ್ನ ಮಕ್ಕಳು ಇನ್ನಾದ್ರೂ ತಿಳ್ಕೊಂತಾರೆ, ಇನ್ಮೇಲಾದ್ರೂ ತಿಳ್ಕೊಂತಾರೆ ಅಂತ ನಾವು ತಿದ್ದುಕೊಳ್ಳ ತಿಳ್ಕೊಳ್ಳಕ್ಕೆ ರೆಡಿ ಇದ್ದೀವಾ? ಗ್ರಹಿಸ್ಕೊಳ್ಳೋಣ. ಇವತ್ತು ದೇವರ ಹತ್ರ ನಾವು ಕಮಿಟೆಡ್ ಆಗಿರ್ಬೇಕು. ಲೋಕದಲ್ಲಿ ಕಮಿಟೆಡ್ ಆಗಿರಬಾರ್ದು. ಲೋಕದಲ್ಲಿ ಕಮಿಟೆಡ್ ಆದ್ರೆ ಹಾಳಾಗ್ತದೆ. ದೇವರ ಹತ್ರ ಕಮಿಟೆಡ್ ಆದ್ರೆ ಉದ್ಧಾರವಾಗ್ತದೆ. ಆಮೆನ್. ಉದ್ಧಾರವು ದೇವರೇ ಕೊಡ್ತಾನೆ, ನಿನ್ನ ಮನಸ್ಥಿತಿ ಅಲ್ಲ, ದೇವರು ಕೊಡುವಂತ ಸ್ಥಿತಿ ಆಶೀರ್ವಾದಕರವಾಗಿರುತ್ತೆ. ನನ್ನ ಮನೆ ಹಿಂಗಿದೆ, ಬಹಳ ಕಷ್ಟದಲ್ಲಿ ಬಿದ್ದೀನಿ, ಉದ್ಧಾರ ಬರುತ್ತಾ ಅಂತ ಅನ್ಕೊಂಡಿರ್ಬೋದು. ದೇವರ ಹತ್ರ ಕಮಿಟೆಡ್ ನಾನು ಆಗಿದ್ರೆ, ಮಾತು ಕೊಟ್ಟು ದೇವರು ತಕ್ಕ ಸಮಯದಲ್ಲಿ ಮೇಲೆ ಎತ್ತಾರೆ. ಆಮೆನ್. ಆತನ ಟೈಮ್, ಆತನ ಪ್ಲಾನಿಂಗ್, ಆತನ ಸಮಯ. ದೇವರ ಸಮಯ ಬಹಳ ಇಂಪಾರ್ಟೆಂಟ್ ಬೈಬಲ್ ಅಲ್ಲಿ. ಬೈಬಲ್ ಪಾಲಿಸ್ತಾ ಇರುವಂತ ಭಕ್ತರುಗಳ ಜೀವಿತದಲ್ಲಿ ಅದೇ ಸಮಯ ನೆರವೇರುತ್ತೆ. ಆ ಸಮಯ ದೇವರು ಬದಲಾವಣೆ ಮಾಡಲ್ಲ. ಆತನ ಪ್ಲಾನ್, ಆತನ ಟೈಮ್, ಟೈಮಲ್ಲಿ ಇದು ಮಾಡ್ಬೇಕು. ನಾವು ಕೆಲವು ಗೋಲ್ಸ್ ಇಟ್ಟುಕೊಂಡು, ಸಪೋಸ್ ನಾವುಗಳು ಪರ್ಸನಲ್ ಆಗಿ ಈ ಟೈಮಿಗೆ ನಾನು ಇದು ಮುಗಿಸ್ಬೇಕು, ನನ್ನ ಮನೆ ವಿಚಾರವಾಗಿ, ಮಕ್ಕಳ ವಿಚಾರವಾಗಿ, ಹೆಂಡತಿ ವಿಚಾರವಾಗಿ, ನನ್ನ ಗಂಡನ ವಿಚಾರವಾಗಿ, ನನ್ನ ಕೆಲಸದ ವಿಚಾರವಾಗಿ, ಸೋ ಅಂಡ್ ಸೋ ಅಂಡ್ ಸೋ ನನ್ನ ಪ್ಲಾನಿಂಗ್ ಇರುತ್ತಲ್ವಾ? ನಾನು ಹೇಗೆ ಒಬ್ಬ ವ್ಯಕ್ತಿಯಾಗಿ ಮಾನವನಾಗಿ ಪ್ಲಾನ್ ಮಾಡ್ಕೊಳ್ತೀವಿ ಹೇಳಿ? ನಾನು ಮಾಡ್ಬೇಕಂತ ಆಸೆ ಇದ್ರೆ ತಾನೇ ಅನ್ಕೊಳ್ತೀನಿ. ಸೇಮ್ ವೇ ದೇವರು ಯಾರು ಆತನ ಮಕ್ಕಳು ದೇವರಲ್ಲಿ ನಡೀತಾರೋ ಅಂತವ್ರಿಗೋಸ್ಕರವಾಗಿ ಮಾಡ್ಬೇಕಂತ ಆತನ ಖಂಡಿತವಾಗ್ಲೂ ಪ್ಲಾನ್ ಮಾಡಿದ ದೇವರ. ಆಮೆನ್. ಆದ್ರೆ ಖಂಡಿತ ಪ್ಲಾನ್ ಮಾಡಿ ಕಮಿಟೆಡ್ ಆಗಿರ್ಬೇಕು. ದೇವ್ರ ಹತ್ರ ಮಾತು ಕೊಟ್ಟಿದ್ದ ದೇವ್ರ ಹತ್ರ ನುಡಿದಂಗೆ ನಡಿಬೇಕು. ಮೊನ್ನೆ ಚರ್ಚಲ್ಲಿ ಪ್ರಸಂಗ ಮಾಡುದು, ನುಡಿದಂಗೆ ನಡೆ, ನಡೆದಂಗೆ ನುಡಿ. Two is important. ಅನೇಕರು ನುಡಿತೀವಿ, ನಡೆಯೋದಿಲ್ಲ. ಎಲ್ಲಿ ಬಿರ್ಲಾರ್ದ ನಾಲಿಗೆ ಏನಾದ್ರೂ ಮಾತಾಡ ವಾಗ್ದಾನ ಕೊಟ್ಬಿಡ್ತೀವಿ, ದೇವ್ರಿಗೂ ಅದೇ ಹೇಳಿರ್ತೀವಿ, ಹತ್ರ ಇರ್ತೀನಿ ಸ್ವಾಮಿ ಅಂತ. ಎಷ್ಟು ಸಾರಿ ದೇವ್ರನ್ನ ಬಿಟ್ಟು ಹೋಗೋದು, ಎಷ್ಟು ಸಾರಿ ದೇವ್ರನ್ನ ಬಿಟ್ಟು ಪಾಪ ಮಾಡೋದು ಅಲ್ವಾ? ಯವನಸ್ಥ ಮಕ್ಕಳಲ್ಲಿ ಅದ್ರಲ್ಲಿ ವಿಶೇಷವಾಗಿ ಯವನಸ್ಥ ಮಕ್ಕಳು ಅಂತ ಯಾಕೆ ಅಂತಂದ್ರೆ, ಯವನಸ್ಥ ಮಕ್ಕಳು ದೇವ್ರಿಗೆ ಬಹಳ ಇಷ್ಟ. ಯವನ ಕಾಲದಲ್ಲಿ ನೊಗ ಓರುವುದು ಯವನಸ್ಥನಿಗೆ ಮೇಲು ಲೇಸು ಅಂತ ಸತ್ಯವೇ. ಯವನಸ್ಥ ಮಕ್ಕಳು ದೇವರ ಹತ್ರ ಬರ್ತಾ ಇರುವಾಗ್ಲೇನೆ ಸೈತಾನ್ ಟಾರ್ಗೆಟ್ ಮಾಡಿರ್ತಾರೆ. ಇವ್ರು ಯವನಸ್ಥ ಮಕ್ಕಳು ಸಭೆಯಲ್ಲಿ ದೃಢವಾಗಿರುವಂತವ್ರು, ಸಭೆಯಲ್ಲಿ ಭಾಗಿಯಾಗ್ತಾ ಇರುವಂತವ್ರು, ಸಭಾ ಕಾರ್ಯಗಳು ಅವರವರ ಸಭೆಯಲ್ಲಿ ಚರ್ಚಲ್ಲಿ ಭಾಗಿಯಾಗ್ತಿರ್ತಾರೆ, ಚರ್ಚ್ ಕೆಲಸದಲ್ಲಿ ಭಾಗಿಯಾಗ್ತಿರ್ತಾರೆ, ಚರ್ಚ್ ಡೆವಲಪ್ಮೆಂಟ್ ವಿಚಾರದಲ್ಲಿ ಭಾಗಿಯಾಗ್ತಿರ್ತಾರೆ, ಪ್ರತಿಯೊಂದರಲ್ಲಿ ಬ್ಯುಸಿ ಆಗಿರ್ತಾರೆ ಅವ್ರು ಒಳ್ಳೆ ಆತ್ಮಿಕವಾಗಿ. ಈ ಸೈತಾನ್ ಟ್ರ್ಯಾಪ್ ಮಾಡ್ತಾನೆ ಅಲ್ವಾ?
ದೇವರ ಹತ್ರ ಇವ್ರು ಮಾತು ಕೊಟ್ಟಿರ್ತಾರೆ, ನಾನು ನಿನಗಾಗಿ ಬದುಕ್ತೇನೆ ಸ್ವಾಮಿ. ಯವನ ಕಾಲದಲ್ಲಿ ಪ್ರೇರು ಮಾಡಿರ್ತಾರೆ ಇವರು. ದಾವೀದನಂಗೆ ಆತ್ಮಭಾರ ಕೊಡು, ಯೋಸೇಫನಂಗೆ ಹೋರಾಡಬೇಕು, ತಿಮೋತಿನ ತರ ಸಾಕ್ಷಿ ಇರಬೇಕು, ಈ ರೀತಿ ಮಾತಾಡಿಕೊಂಡು ದೇವರ ಹತ್ರ ಮಾತು ಕೊಟ್ಟು ಹೇಳಿರ್ತಾರೆ. ಆದ್ರೆ ಸೈತಾನ್ ಟ್ರ್ಯಾಪ್ ಮಾಡುವಾಗ ಅಯ್ಯೋ ಬಿಟ್ಟು ಹೋಗುವಂತ ಪರಿಸ್ಥಿತಿ. ಎಷ್ಟು ಸಾಕ್ಷಿಗಳು ನಾವು ನೋಡ್ತಾ ಇಲ್ಲ, ಎಷ್ಟು ಎಷ್ಟು ವ್ಯಕ್ತಿಗಳ ಜೀವಿತಗಳು ನಮ್ಮ ಕಣ್ಣು ಮುಂದೆ ಬರ್ತಾ ಇಲ್ಲ ಹೇಳ್ರಿ. ನಮ್ಗೆ ಬೇಕಾಗಿರುವಂತದ್ದೇನು? ದೇವರ ಹತ್ರ ಮಾತು ಕೊಟ್ಟಿದ್ಯಾ, ಅದಕ್ಕೆ ನಾವು ಪಟ್ಟಾಗಿ ಇರ್ಬೇಕು. ಕದಲಬಾರ್ದು. ನಾವು ಇರುವಂತ ಒಂದು ಮಾತಿಗೆ ಆ ನಾವು ಯಾವತ್ತೂ ಕೂಡ ಒಂದಾಗಿರ್ಬೇಕು. ದೇವರ ಹತ್ರ ಕೊಟ್ಟಂತ ಮಾತಿಗೆ ಅದರಿಂದ ಬೀಳ್ಬಾರ್ದ್ರಿ. ಯಾವಾಗ ನನ್ನ ಮಾತು ನಾನು ದೇವರ ಹತ್ರ ಕೊಟ್ಟು ಸರಿಯಾಗಿ ಇಡ್ತೀನೋ ಆ ಟೈಮಲ್ಲಿ ನೋಡ್ರಿ ನನ್ನ ಲೈಫ್ ಏನು ದೇವರು ಮತ್ತೊಬ್ಬರಿಗೆ ತೋರಿಸ್ತಾರೆ. ಆಮೇನ್. ನಮ್ಮ ದೇವರು ನಮ್ಮ ಜೀವಿತವನ್ನ ಘನವಾಗಿ ಎತ್ತೋ ದೇವರು, ಅಲ್ಪವಾದನ್ನ ಶ್ರೇಷ್ಠವಾಗಿ ಮಾಡೋ ದೇವರು, ಘನವಾದ ಕಾರ್ಯಗಳು ನಮ್ಮ ಪಕ್ಷವಾಗಿ ಮಾಡೋ ದೇವರು. ಆಮೇನ್. ಯೌವನಸ್ಥರೇ, ನಾವು ಎಲ್ಲಿದ್ದೀವೋ ಈ ಕ್ಷಣ ದೇವ್ರಿಗೆ ಒಪ್ಪಿಸೋಣ. ನಮ್ಮ ದೇವರಿಗೆ ನಾವು ಮಾತು ಕೊಟ್ಟಿದ್ದೀವಿ, ಕಮಿಟೆಡ್ ಆಗಿರೋಣ. ನಿಮ್ ಜೊತೆ ಇರ್ತೀರ ಅಂದ್ರೆ ಇರ್ಲೇಬೇಕು. ಗಮನಿಸ್ರಿ, ಯೋಸೇಫನು ಪೋಟಿಫರನ ಹೆಂಡತಿಗೆ ಹೇಳ್ತಾನೆ, ನನ್ನ ಯಜಮಾನನು ಈ ಮನೆಯಲ್ಲಿರುವಂತ ಕಾರ್ಯಗಳು ಕೆಲಸಗಳನ್ನು ಒಪ್ಪಿಸಿದ್ದಾನೆ, ನಿನ್ನನ್ನಲ್ಲ ಅಂತ ಪೋಟಿಫರನ ಹೆಂಡತಿ. ಅಧಿಕಾರ ನಿನ್ನ ಮೇಲೆ ಇಲ್ಲ. ಹಾಗೆ ನಾನು ನಿನ್ನ ನನ್ನ ಯಜಮಾನನ ಗಂಡನಾದಂತ ನನ್ನ ಯಜಮಾನನಿಗೂ ನನ್ನ ದೇವರಿಗೂ ಹೇಗೆ ವಿರುದ್ಧವಾಗಿ ಪಾಪ ಮಾಡಿ. ಎಂತ ಅದ್ಭುತವಾದ ಮಾತ್ರಿ. ಹೇಗೆ ಪಾಪ ಮಾಡ್ಲಿ ವಿರುದ್ಧವಾಗಿ ದೇವರಿಗೆ ಕಮಿಟೆಡ್ ಆಗಿದ್ರು ದೇವರ. ಅದಕ್ಕೆ ಆ ಹೆಣ್ಮಗಳ ಹತ್ರ ಕಮಿಟೆಡ್ ಆಗ್ಲಿಲ್ಲ ವ್ಯಕ್ತಿ. ಯಾರು ದೇವರ ಹತ್ರ ಕಮಿಟೆಡ್ ಆಗಿರ್ತಾರೋ ಅವರು ಪಾಪದ ಜೊತೆ ಕಮಿಟೆಡ್ ಆಗೋದಿಲ್ಲ. ಆಮೇನ್. ದೇವರ ಹತ್ರನೇ ಹೋದ, ದೇವರ ಹತ್ರನೇ ಹೊಂದ. ಗಮನಿಸಿಕೊಳ್ಳೋಣ ಈ ಕ್ಷಣ ನಮ್ಮ ಲೈಫ್ಗಳಲ್ಲಿ ಇದೀವಿ, ದೇವರಿಗೆ ಮಾತು ಕೊಟ್ಟವರು ಎಷ್ಟು ಜನ ಇದೀವಿ ಇವತ್ತು, ಆದ್ರೂ ಅದನ್ನ ಬಿಟ್ಟು ಹೋಗ್ತಾ ಇದೀವಿ, ಎಷ್ಟು ಜನ ಇದೀವಿ. ದೇವರನ್ನ ಎದ್ದು ನಿಂತ್ಕೊಳ್ಳಿ, ಕಾಪಾಡ್ಕೊಳ್ಬೇಕು ನನ್ನ ಮಾತು, ಕಾಪಾಡ್ಕೊಳ್ಳ ಕಾಪಾಡ್ಕೊಳ್ಬೇಕು ನನ್ನ ಕ್ಯಾರೆಕ್ಟರ್, ನನ್ನ ಜೀವಿತ ಅಲ್ಲ. ಒಂದು ಮಾತು ಇಂಗ್ಲಿಷ್ ಅಲ್ಲಿ ಒಂದು ಕೊಟೇಶನ್ ಇದೆ, ಅದನ್ನ ಹೇಳಿ ನಾನು ಮುಗಿಸ್ತೀನಿ. If health is lost, nothing is lost. If health is lost, something is lost. If character is lost, everything lost ಅಂತ ಹೇಳ್ತಾರೆ. ಆಸ್ತಿ ಹೋಯ್ತಾ ಏನು ಹೋಗಿಲ್ಲ, ಆರೋಗ್ಯ ಹೋಯ್ತಾ ಏನಾದ್ರು ಸ್ವಲ್ಪ ನಿನ್ ಲೈಫ್ ಇಂದ ಹೋಗಿದೆ ಅಂತ. ಆದ್ರೆ ಕ್ಯಾರೆಕ್ಟರ್, ಅದು ಗುಣ ಅನ್ನುವಂಥದ್ದು ಕಳೆದೋದ್ರೆ ಎಲ್ಲ ಹೋದ. ದೇವ್ರ ಜೊತೆ ಇದ್ದಂತ ಗುಣ ಎಷ್ಟು ಜನ ಕಳ್ಕೊಂಡಿದ್ದೀವಿ, ಎಷ್ಟು ಜನ ಉಳಿಸ್ಕೊಂಡಿದ್ದೀವಿ. ಗಮನಿಸ್ಕೊಂಡು ಕರ್ತನಿಗೆ ಒಪ್ಪಿಸೋಣ, ಪ್ರಾರ್ಥನೆ ಮಾಡೋಣ. ಯವನಸ್ಥರು, ಚಿಕ್ಕ ಮಕ್ಕಳು, ದೊಡ್ಡವರು, ಕುಟುಂಬದವರು, ಸಭಿಕರು, ಪ್ರತಿಯೊಬ್ಬರು ತಲೆಗಳ ಬಾಗೋಣ. ಪರಿಶುದ್ಧನಾದ ದೇವರೇ, ಇವತ್ತು ನಾವು ಕೊಟ್ಟ ಮಾತಿಗೆ ದೇವರೇ ಜೀವಿಸಲು ಸಹ ನಿಮ್ಮಲ್ಲೇ ಜೀವಿಸಿ ಕಮಿಟೆಡ್ ಆಗಿರ್ಬೇಕು. ಭಕ್ತಿ, ಪ್ರಾರ್ಥನೆ, ವೈರಾಗ್ಯ ನಮ್ಮೆಲ್ಲರ ನಡೆಸಿ ಯೇಸು ಕ್ರಿಸ್ತರ ನಾಮದಲ್ಲಿ ಬೇಡುತ್ತೇವೆ ಅಂತ. ಆಮೇನ್.